Hi everyone, welcome back to my channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಆಲ್ರೆಡಿ ಹತ್ತುವರೆ ಆಗಿದೆ. ಇವಾಗ ಎಲ್ಲರೂ ರೆಡಿ ಆಗಿದ್ದೀವಿ. ಅಂದರೆ ಇನ್ನೊಂದು ಊರಿಗೆ ಹೋಗೋಣ ಅಂತ. ಇನ್ನೊಂದು ಊರು ಅಂದರೆ ನಮ್ಮ ದೊಡ್ಡಮ್ಮನ ಮನೆ. ಆಲ್ರೆಡಿ ಹೋಗಿದೆ, ನಮ್ಮ ದೊಡ್ಡಪ್ಪನ ತೋರಿಸಿದ್ದೆ ಅಲ್ವಾ, ಆ ಊರಿಗೆ ಹೋಗ್ತಾ ಇದ್ವಿ. ಅಲ್ಲಿ ಹಬ್ಬ ಇದೆ ಇವತ್ತು, ಅದಕ್ಕೋಸ್ಕರ ರೆಡಿಯಾಗಿದ್ದೀವಿ. ನೆನ್ನೆನೇ ಹೋಗಬೇಕು ಅನ್ನೋ ಪ್ಲ್ಯಾನ್ ಇತ್ತು, ಆದರೆ ಏನಾಯಿತು ಅಂದರೆ ನಮ್ಮ ಆಂಟಿ ಕಳ್ಸೋಕೆ ರೆಡಿ ಇರಲಿಲ್ಲ, ನಮ್ಮನ್ನ ಯಾರನ್ನೂ ಆಚೆನೂ ಬಿಡೋಕೆ ರೆಡಿ ಇರಲಿಲ್ಲ, ಹಂಗೆ ಇಟ್ಕೊಂಡಿತ್ತು. ಇನ್ನು ಇವತ್ತು ಹೋಗಲೇಬೇಕು, ಕಳಿಸ್ಲೇಬೇಕು ನಮ್ಮ ಆಂಟಿನೂ, ಅದಕ್ಕೆ ಕಳಿಸ್ತವ್ರೆ. ಇವಾಗ ಎಲ್ಲರೂ ರೆಡಿಯಾಗಿದ್ದೀವಿ. ಇಲ್ಲಿ ವಾತಾವರಣ ಮಾತ್ರ ಸಖತ್ತಾಗೈತೆ, ಫುಲ್ಲು ಒಳ್ಳೆ. ನಾವು ಪಾರ್ಕ್ ನೋಡ್ತೀವಲ್ಲ ಬೆಂಗಳೂರಲ್ಲಿ, ಅಲ್ಲೂ ಕೂಡ ಇಷ್ಟು ತುಂಬ್ದಂಗಿರಲ್ಲ, ಅಷ್ಟು ಚೆನ್ನಾಗಿ ಇಲ್ಲಿ ಪ್ರತಿಯೊಂದು ಹ್ಯಾಂಗಿಂಗ್ ಪಾರ್ಟ್. ಅಂದರೆ ಇದು ನಮ್ಮ ಚಿಕ್ಕಮ್ಮನ ಭಾವನ ಮನೆ ಇದು. ಇಲ್ಲೆಲ್ಲ ಪಾಟ್ ಹಾಕೋರು, ಚೆನ್ನಾಗೈತೆ ಒಂಥರ ನೇಚರು, ತಣ್ಣಗಾಗುತ್ತೆ ಇಲ್ಲಿ ನಿಜಕ್ಕೂ ಓಡಾಡೋದಕ್ಕೆ ಅಷ್ಟು ಚೆನ್ನಾಗೈತೆ. ಪ್ರತಿಯೊಂದು ಹೂವಿನ ಗಿಡ, ಸಪೋಟ ಗಿಡ ಎಲ್ಲದನ್ನು ಹಾಕಿದ್ದಾರೆ. ಅಲ್ಲಿ ಪಪಾಯ ಗಿಡ, ಪಪಾಯಗಳು ಬಿಟ್ಟಿದೆ, ಆದರೆ ಯಾವುದೂ ಹಣ್ಣಾಗಿಲ್ಲ. ಇಲ್ಲಿ ಎಲ್ಲರೂ ರೆಡಿಯಾಗಿ ನಿಂತಿದ್ದಾರೆ. ನಮ್ಮ ಚಿಕ್ಕಪ್ಪ ಇವಾಗ ನಾವು ಹೋಗೋಕ್ಕೆ ಎಲ್ರಿಗೂ ಒಂದು ಕಾರೋ ಆಟೋನೋ ಚಿಕ್ಕಪ್ಪ?
Bus, government bus.
Government bus ಯಾಕೆ ಕಾರಲ್ಲೋ ಆಟೋದಲ್ಲೋ ಇಷ್ಟೊಂದು ಜನ ಇಟ್ಕೊಂಡು ನಮ್ಮ ಲಗೇಜ್ಗಳು ಎತ್ಕೊಂಡು ಆಗಲ್ಲಪ್ಪ.
ಇಲ್ಲ ಆಗಲ್ಲ ಅಂದರೆ ನಮ್ಗೆ ಗಾಡಿ ಇಲ್ಲ ಇಲ್ಲಿ.
ನಾ ಬುಕ್ ಮಾಡು, ಪರವಾಗಿಲ್ಲ. ನಿಮ್ಮೂರಲ್ಲಿ ಇರೋದು ಯಾವ್ದಾದ್ರು ಕಾರ. ಏ ಎಲ್ಲ ಬೋರ್ಡ್ ಕಾರ್ ನಿಂತಿತ್ತು ಚಿಕ್ಕಪ್ಪ, ನಿನ್ನೆ ಯಾವ್ದೋ ಇಲ್ಲಿ ಬಂದಿತ್ತಲ್ಲ ನೋಡ್ ಕೇಳು. ಇಲ್ಲ, ಇವಾಗ ಬಸ್ ಬರುತ್ತೆ, ಹನ್ನೊಂದು ಗಂಟೆಗೆ ಹೊರಡ್ಬೇಕು, ಅದಕ್ಕೋಸ್ಕರ ರೆಡಿಯಾಗಿ ಎಲ್ಲರೂ ಹಿಂಗೆ ನಿಂತಿದೀವಿ. ಇಲ್ಲಿ ನಮ್ಮ ಸಾನನು ಏಮನು ಬಿಟ್ಟಿರ್ತಾ ಇಲ್ಲ ಕಚ್ಕೊಂಡು, ಅವ್ರು ಸಿಗೋದೇ ಅಪರೂಪ ಹಿಂಗೇನೆ.
ಅಯ್ಯೋ ಅಯ್ಯೋ ಅಂತ.
ಇಲ್ಲಿ ಹೂವೆಲ್ಲ ಅದನ್ನ ಕಿತ್ ಕಿತ್ತು ಚೆನ್ನಾಗಿ ಹೂ ಬಿಡ್ತೈತಿ ಇದು ಮಾತ್ರ. ಇಲ್ಲಿ ಗೊಂಚ್ ಗೊಂಚ್ಲು ಹೂವು ಚೆನ್ನಾಗೈತೆ. ಇವಾಗ ಎಲ್ಲರೂ ರೆಡಿ ಆಗಿದೀವಲ್ಲ, ಒಂದು ಫೋಟೋ ತೆಗ್ಸ್ಕೊಳ್ಳೋಣ ಅಂತ. ಅಲ್ಲಿ ನಮ್ಮ ಆಂಟಿನೂ ಕೂಡ ಸೀರೆ ಉಟ್ಕೊಂಡು ರೆಡಿ ಆಗೈತೆ. ಆಂಟಿ ಬಾಯ್ ಕಡೆ, ಬಾಯ್ ಕಡೆ ನೀನು. ಅಲ್ಲಿ ನಮ್ಮ ಆಂಟಿ ರೆಡಿ ಆಗಿರೋದು ಫೋಟೋಗೆ ವಿಡಿಯೋಗೆ ಎಲ್ಲೂ ಹೋಗಕ್ಕಲ್ಲ, ಪೂಜೆ ಮಾಡಕ್ ರೆಡಿ ಆಗವ್ರೆ. ಈ ರೇಂಜ್ಗೆ ಯಾರಾದ್ರೂ ಅವ್ರ? ನಾವಂತೂ ಮಾಡಲ್ಲ. ನಮ್ಮ ಆಂಟಿ ನೋಡಿ ನಾವು ಕಲಿಬೇಕು ಇನ್ಮೇಲೆ. ಹ್ಞೂ, ಲಕ್ಷ್ಮಿನ ಕರಿಯೋದಕ್ಕೆ ಅಂದ್ಬಿಟ್ಟು ನಾನು ಸೀರೆ ಉಟ್ಕೊಂಡೆ. ನಾನು ಆಂಟಿ ಎಲ್ಲೋಯ್ತಾ ಇದೆಯಾ, ನಮ್ಮ ಜೊತೆ ಬರ್ತಾ ಇದೆಯಾ ಅಂದ್ರೆ, ಏ ಯಾರು ಬರ್ತಾ ಇರೋರು, ಮತ್ತೆ ಎಲ್ಲಾದ್ರೂ ಹೋಯ್ತಿದ್ಯಾ ಅಂದ್ರೆ, ಇಲ್ಲ ಪೂಜೆ ಮಾಡಕ್ ರೆಡಿ ಆಗಿದ್ದೀನಿ ಅಂತೈತೆ ನಮ್ಮ ಆಂಟಿ. ಹಂಗೆ ರೆಡಿ ಆಗೈತೆ. ಇವಾಗ ಎಲ್ಲರೂ ಒಂದು ಫೋಟೋ ತೆಕ್ಕೊಂಡು ಇವಾಗ ನಾವು ಕೂಡ ಬಸ್ ಇನ್ನೇನೋ ಇನ್ನೊಂದು ಅರ್ಧ ಗಂಟೆ ಬರುತ್ತೆ, ಅದಕ್ಕೋಸ್ಕರ ಎಲ್ಲ ರೆಡಿ ಆಗಿದ್ವಿ. ಒಂದೆರಡು ಫೋಟೋ ತಗೊಂಡು ಹೊರಡ್ತೀವಿ ನಾವು ಕೂಡ ಇವಾಗ. ಬನ್ನಿ, ಇವತ್ತೆಲ್ಲ ಏನೇನಾಗುತ್ತೆ ಶೇರ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಶೇರ್ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಬಸ್ ಸ್ಟಾಪ್ ಬಂದು ಕಾಯ್ತಾ ಕೂತಿದ್ದೀವಿ. ಇಲ್ಲಿ ಅರಳಿ ಮರ ದೊಡ್ಡದಾಗೈತೆ, ಎಲ್ಲರೂ ಇಲ್ಲಿ ನಿಂತಿದ್ದೀವಿ. ಬಿಸಿಲಲ್ವಾ ಜಾಸ್ತಿ, ದಾವಾಯ್ತಾಯ್ತು, ಮನೇಲಿ ನೀರು ತುಂಬ್ಕೊಳ್ಳೋದು ಮರ್ತು. ನಮ್ಮ ಭವ್ಯ ಕಾಯಿನೂ ಹಾಕಿಲ್ಲ, ತೊಟ್ಟಿಗ್ತಿತ್ತು, ಆ ನೀರನ್ನ ತುಂಬಿಸ್ಕೊಂಡು ಬರಕ್ಕೆ ಹೋಗಿ ನಿಂತವಳೆ. ಭವ್ಯ ತುಂಬ್ತಾ, ಭವ್ಯ ತುಂಬ್ತಾ, ತುಂಬ್ತಾ, ತುಂಬ್ತಾ ಆಯ್ತಾ? ಐದು ರೂಪಾಯಿ ಬರ್ಗೆಟ್ಟೋಗಿ ತು ಅನೀಕದನ್ನ ತುಂಬಿಸ್ತಾ ಇದೆಯಲ್ಲೇ.
ನೀರ್ ವೇಸ್ಟ್ ಮಾಡ್ಬಾರ್ದು. ಐದು ರೂಪಾಯಿ ಬರ್ಕೊಟ್ಟೋಗಿಲ್ಲ.
ಓ ಇವಳು ಬಿಡವ ಇವಳು.
ಹಂಗಾರು ಒಂದು ಬಕೆಟ್ ಇಕ್ಬಿಟ್ಟು ತುಂಬ್ಕೊಂಡು ಹೋಗೋಣ, ತಂದಿಡು ಸಣ್ಣ. ಪೋಸ್ಟರ್ ಮಾಡಿದ್ದಾರೆ. ಅಂದ್ರೆ ಊರು ಹೆಬ್ಬಾಗ್ಲು ಈ ಕಡೆ ಹೋಗುತ್ತೆ ಊರು, ಆದ್ರೆ ನೋಡಿದ್ರೆ ಇವರು ಇಲ್ಲಿ ಹೆಬ್ಬಾಗ್ಲು ಮಾಡಿದ್ದಾರೆ. ಏನ್ ಟೆಂಪ್ ಆಂಟಿ, ಇಲ್ಲಿ ಏನ್ ಟೆಂಪಲ್ ಐತಾ? ದೇವಸ್ಥಾನ? ಹೌದಾ? ರಂಗನಾಥ ಸ್ವಾಮಿ ದೇವ, ರಂಗನಾಥ ಸ್ವಾಮಿ, ಲಕ್ಷ್ಮೀ ದೇವಿ. ಇವಾಗ ಊರಲ್ಲಿ ಎಲ್ಲಿಗೆ ಬಂದ್ರು ಮಾವಿನಹಣ್ಣು ಮಾಂಸ ಸಾರ್ಗೇನು ಬರ ಇಲ್ಲ. ಇವತ್ತು ಮಟನ್ ಸಾರೇ ನಮ್ಮ ಮನೇಲಿ, ಅಲ್ವೇನೆ ಅಕ್ಕ?
ತಿನ್ನೋ ತಿನ್ನೋ.
ತಿನ್ನಲ್ಲ, ತಿನ್ನೋ ತಿನ್ನು ತಿನ್ನೋದೇನೆ ಹಂಗೆ ಇಟ್ಕೊಂಡವ. ಅಲ್ಲೊಬ್ಳು ಬತ್ತಾಳು ತಿನ್ನಕ್, ನಂದೇ ಎರಡು ಪಡ್ ತಿನ್ಕತ್ತಾಳೆ ನೋಡುವ.
ಅವ್ರೊಂದು ಬತ್ತಾದ
ನೀನ್ ತಿನ್ನು ಅಂತ ಅನ್ಲೇ ಬಿಡ ಅಣ್ಣ, ತಿನ್ಬಿಡ ಹೋಗು ಅಂದ್ರು ಬಿಡಲ್ಲ ಅವ್ರುಗಳಂತೂ.
ಬೋ ಬಲೇಲಿ ಬಜಾರೆ
ಹ್ಮ್ ಹ್ಮ್ ಹ್ಮ್
ಏನೋ ನೋವತ್ತತ್ತೆ ನನ್ಗೆ ಅಂದೆ.
ಬಲೇಲಿ ನೋಡ ನೋಡಿ ಹೆಂಗ್ ಮಾಡ ಹೆಂಗ ಹೊಡಿಕೊಂಡು ಕೂತಿದ್ದಾನ ಮಹಾರಾಜ.
ಎಲ್ಲ ನಾವು ಪೀಸ್ ತಿಂತಾ ಇದ್ರೆ ಹಣ್ಣು ಫುಲ್ ತಗೊಂಡ್ ತಿಂತ ಚೆನ್ನಾಗೈತಾ?
ಸರಿ ವಿಜಯ್ ಕುಮಾರ್ ಟು
ನೀವು ಹಂಗೆ ಒಂದು ಹಣ್ಣು ತಗೊಂಡು ತೊಳ್ಕೊಂಡು ನೀಟಾಗಿ ಅಲ್ಲೇ ಕೂತ್ಕೊಂಡು ಹಂಗೆ ತಿನ್ನಿ.
ಅಲ್ಲಿ ಅಕ್ಕ ಬರೋತಾರ ಕೇಳಿ ನೀನು.
ಯಾರ್ಯಾರು ಅವರೇ ಅವ್ರನ್ನ ಹಿಡಿತಾನೆ.
ಏ ಭಯ ಬಿಡ್ತೀನಿ. ಬೌಡ ಮಾನು ಭವ್ಯ ಮಾನು.
ಈ ತೊಂಬಿಟ್ಗೆ ಈ ತರದ ಹೂವನ್ನ ಪೋಣ್ಸೋದು.
ನಿಮ್ಮ ಅಮ್ಮೆಲ್ಲ ನಿಮ್ಮ ಅಮ್ಮೆಲ್ಲ
ಇದೇನು ಗಣಗ್ಲೆ ಹೂವು, ಕಣಗ್ಲೆ ಹೂವು, ಗಣಗ್ಲೆ ಅಂತ ಇದ್ದೀನಿ ನಾನು,
ಕಣಗ್ಲೇವು
ಅಮ್ಮೆಲ್ಲ
ಕಣಗ್ಲೆ ಹೂವು ಅಂತ ತೊಂಬಿಟ್ಕೋಸ್ಕರ ಪೋಣಿಸ್ತಾ ಇರೋದು.
ಕಣಗ್ಲೇನೆ ಬೇಡ
ಇದು ಚೆನ್ನಾಗಿರುತ್ತೆ ಇಲ್ಲಿ ಹಿಂಗೆ ಹಿಂಗೆ ಫೋಟೋ ತಗೊಳಕ್ಕೆ.
ಕಿವಿಗಿಡ್ತ.
ಬಟ್ ಆದ್ರೆ ಇವಾಗ ಇಡಲ್ಲ, ಎಲ್ಲ ದೇವ್ರಿಗಿಟ್ಟಾಗ್ಲಿ.
ಏನಪ್ಪ ಇದು? ಆ ಪಾಪ.
ಆಮೇಲೆ ಒಂದಷ್ಟು ಏನು ಎಂಟು ಕಡ್ಡಿಗಳನ್ನ ಮಾಡ್ಬೇಕಂತೆ, ಅದಕ್ಕೆ ನಾನು ಭವ್ಯ ಸೇರ್ಕೊಂಡು ಮಾಡ್ತಾ ಇದೀವಿ ಈ ಕೆಲಸ.
ಹಲೋ
ಇದೆಲ್ಲ ಈ ಪೊರ್ಕೆ ಬರುತ್ತಲ್ಲ ಆ ಥರದಕ್ಕೆ ಯೂಸ್ ಮಾಡೋದು.
ಹೇಳೆ ಹೇಳಿ.
ಹಬ್ಬ ಇಲ್ಲ ಅಂದ್ರೆ ಇದು ಯಾರು ತಗೊಂಡೋಗಲ್ವಲ್ಲ, ಅವಾಗ ನಾವು ಆಟ ಆಡೋದಕ್ಕೆ ಅಂತ ಬಳಸಿದ್ವಿ ತಿದ್ವಿ ಚಿಕ್ಕದ್ರಲ್ಲಿ ಮಾತ್ರ. ಆ, ಇವಾಗ ನೋಡೋದಕ್ಕೆ ಶೋ ಗಿಡದ ತರ ಮನೆ ಮುಂದೆ ಬೆಳೆಸ್ತಾರೆ ಇದನ್ನೆಲ್ಲ.
ಹಗ್ಗ ಹಗ್ಗ ಹಗ್ಗ.
ಅವಾಗೆಲ್ಲ ಅದೇ ಈ ತರ ಹಬ್ಬಕ್ಕೆ ಬಳಸ್ತಾ ಇದ್ದಿದ್ದು. ಇದಿಲ್ಲ ಅಂದ್ರೆ ವಿಧಿ ಇಲ್ಲ ಅಂತ ಮಲ್ಲಿಗೆ ಹೂನು ಚುಚ್ಕೊಂಡು ಹೋಯ್ತಾರೆ ಕೆಲವೊಬ್ರು. ಬಟ್ ನಮಗೆ ಸಿಕ್ಕೈತಲ್ಲ ಅಂದ್ಬಿಟ್ಟು ನಾವು ಹಾಕ್ತಾ ಇದೀವಿ. ಇನ್ನು ಕನುಷಿ, ನೂತು, ದಿಶಾ ಎಲ್ಲ ಆಚೆ ಆಡೋದಕ್ಕೆ ಹೋಗೋರೆ. ಇನ್ನು ದೊಡ್ಡಪ್ಪ ಮುದ್ದುನ ತೂಗ್ತಾ ಕುರ್ಸೈತೆ. ಇನ್ನು ನಾನು ಭವಿ ಈ ಕೆಲಸ, ಅಕ್ಕ ದೇವ್ರ ಮನೆ ಎಲ್ಲ ಅದನ್ನು ಕ್ಲೀನ್ ಮಾಡಿ ಇವಾಗ ಊಟ ಮಾಡ್ತಾವಳೆ. ದೇವ್ರ ಮನೆ ತರ್ಸು ಸಾನು, ನೀಟ್ ಮಾಡ್ಬಿಟ್ಲು ಫುಲ್ಲು ಬರ್ತಿದ್ದಂಗೆನೆ. ಹ್ಮ್
ಹ್ಞೂ, ನಮ್ ದೊಡ್ಡಮ್ಮ ತಂಬಿಟ್ಟು ಮಾಡ್ತಾರೆ.
ನಮ್ ದೊಡ್ಡಮ್ಮ ತಂಬಿಟ್ ಮಾಡ್ತೈತೆ.
ಇನ್ನೂ ಜ್ವರ ತುಂಬಕ ಇನ್ನೂ ಜೋರಾಗಿ ಮಾತಾಡಿ.
ಎಷ್ಟ್ ತಂಬಿಟ್ ದೊಡ್ಡಮ್ಮ ಮಾಡೋದು? ಜೋಡಿ ಬಿಟ್ನಾರ್ತಿ ಎಲ್ಲ ರೆಡಿ ಮಾಡಿ ಇಟ್ಟಾಯ್ತು. ದೇವ್ರ ಪೂಜೆನೂ ಮಾಡಿದ್ದಾಗೈತೆ. ನೋಡಿದ್ರೆ ಆರತಿ ತಗೊಂಡೋಗ್ಬೇಕು. ಎಲ್ರು ಕೂಡ ಹೋಗ್ತಿದ್ರು, ಒಂದಷ್ಟು ಜನ ಬಂದು ಇಲ್ಲಿ ನಿಂತಿದ್ದಾರೆ. ಎಷ್ಟು ಜೋರಾಗಿ ಮಳೆ ಬರ್ತೈತೆ ಅಂದ್ರೆ
ಏನೋ ಅಡಿಗೆ ತಗೊಂಡಿದ್ದೀರಾ?
ಇಲ್ಲಿ ಎಲ್ರು ಬಂದು ಇಲ್ಲಿ ಕೂತವ್ರೆ ತೊಂಬಿಟ್ನಾರ್ತಿ ಇಟ್ಕೊಂಡು. ಎಲ್ರು ಸೇಮ್ ಒಂದೇ ತರ ತೊಂಬಿಟ್ಗಳು.
ಚೀಲ ಹಾಕು.
ಒಳಗೆ ಸೇರ್ಕೊಂಡ್ರೆ
ಚೀಲ ಹಾಕೆ.
ಒಳಗಡೆ ಕರ ಹಾಕು ಕಾಲು ಹಂಗೆ ಹೋಗ್ತೀರ ಗಲೀಜು ಕರೆಲ್ಲುಗ.
ಅಲ್ಲಿ ಎಷ್ಟು ಜೋರಾಗಿ.
ಲೈಟ್ಲೆಲ್ಲ ಈಚು ಬರ್ತಾವೆ ಎಲ್ಲ ತೂಕ ತೂಕ.
ಯಾರ್ದು?
ಸಣ್ಣ ಸಣ್ಣ ಮಗಿಂದು ಈ ತರದ್ದು
ಇಷ್ಟು ಜೋರಾಗಿ ಮಳೆ ಬತ್ತೈತೆ. ನಮ್ಮ ಮನೇಲಿ ನೋಡಿದ್ರೆ ಎಲ್ಲ ಈ ರೇಂಜ್ಗೆ ರೆಡಿಯಾಗಿ ನಿಂತವ್ರೆ ಒಬ್ರೊಬ್ರು. ಇಲ್ಲಿ ಎಲ್ಲರೂ ರೆಡಿಯಾಗಿ ನಿಂತವ್ರೆ, ಯಾರು ಕೂಡ ಆರತಿ ತಗೊಂಡು ಹೋಗದೆ ಇರೋ ರೇಂಜ್ಗೆ ಮಳೆ ಬತ್ತೈತೆ. ಏನ್ಲೇ ಮಾಡಿ ಅಕ್ಕ ಇವಾಗ? ಆ
ಏನ್
ಹ್ಞೂ, ಅದ್ರದ್ದೇ ಕರು ಅದು.
ನನ್ನ ಮಗ ಅವನು
ಅದು ಏನ್ ಕರು ನಾಣ?
ಎಲ್ಲ ಬಿಡೋದು.
ಇನ್ನೊಂದಿತ್ತಲ್ಲ ಅದೆಲ್ಲದು?
ಅದೆಲ್ಲ ಮರಾಕ್ಬಿಟ್ಟಿರತ್ತೆ.
ಇಲ್ಲ ಹೋಗ್ತೀನಿ ಬಾ.
ಅಲ್ಲ, ಇಲ್ಲೇ ಐತಿ, ಇವತ್ತೇನ ಐತಲ್ಲ ಅದು.
ಎಲ್ಲಿತ್ತೆ?
ಅಲ್ಲೇ ಐತಲ್ಲ.
ಅಯ್ಯ, ಅದು ಇರಬೇಕು. ಮುಗಿಸ್ಕೊಂಡ್ ಬಂದ್ಬಿಟ್ಟವೆ ಬಾ. ಕನುಷಿಗೆ ಈ ಹಸು ಕರು ಎಮ್ಮೆ ಕುರಿ ಅದ್ ದೊಡ್ಡದ್ ಮುಟ್ಟು ಕನುಷಿ, ಅದ್ಯಾಕೆ ಗುದಿಯುತ್ತೆ? ಪರವಾಗಿಲ್ಲ, ಗುದ್ದಿಸ್ಕೊಂಡ್ರು ಪರವಾಗಿಲ್ಲ, ಮುಟ್ಬಿಡು. ಬೆಳಕಣೆ ಒದ್ಗಿದ್ ಊಟದ ಮೇಲೆ ಸೊಂಟ ಮುರಿದೋಗ್ಬಿಡುತ್ತೆ ಒಂದ್ಸರಿ ಹೋದ್ರೆ ಅಷ್ಟೇನೆ ಅದು.
ಏ ಅದೇ ಇನ್ನೊಂದು
ಮೊಕ ಮುಟ್ಟು ಮರಿಗೆ, ಮೊಕ ಮುಟ್ಟೆ ಕನುಷಿ, ಮೊಕ ಮುಟ್ಟು.
ಚಿಕ್ಕಿ ಅದೇ
ಬಾಯಿ ಹತ್ರ ಬಾಯಿ ಹತ್ರ ಮುಟ್ಟು.
ಚಿಕ್ಕಿ.
ಕಮ್ಮಿ ಆಗಿದೆ ಅಂತ ಹೋಗ್ತಾ ಇದೀವಿ. ಅಂದ್ರೆ ಇಲ್ಲಿಗೆ ಬರ್ಬೇಕು, ಇದೇ ಪ್ಲೇಸಲ್ಲಿ ನೋಡಿ ಇಲ್ಲಿ ಹಾಸ್ತಿದಾರಲ್ಲ, ಇಲ್ಲಿ ಆರತಿ ಇಟ್ಕೊಂಡು ಇಲ್ಲಿ ಕೂತ್ಕೊಳ್ಳೋದು. ಬಟ್ ಆದ್ರೆ ಅಲ್ಲಿ ಹೋಗಿ ಆ ಹೋಗಿರ್ತಾರಲ್ವಾ ಕರ್ಕೊಂಡು ಬರೋದಕ್ಕೆ, ಅವ್ರ ಜೊತೆ ಬರೋದು ಇಲ್ಲಿಗೆ. ಇಲ್ಲಿ ಬಂದು ಕೂತು ಎಲ್ಲರೂ ತಂಬಿಟ್ಟನ್ನ ಪೂಜೆ ಮಾಡಿಸ್ಕೊಂಡು ಹೋಗೋದು. ಇನ್ನು ಇಲ್ಲಿಗೆ ಬಂದ್ವಿ ನಾವು. ಅಂದರೆ ಊರ ಒಳಗಡೆ ಇರುವಂಥದ್ದು ಇದು. ಇಲ್ಲಿಗೆ ಬಂದಿರುವಂಥದ್ದು ದೊಡ್ಡಮ್ಮ ಮನೆ ಬಂದು ಹೊಲದ ಹತ್ರ ಇರುವಂಥದ್ದು ದೊಡ್ಡಮ್ಮ ಮನೆ. ಅಂದರೆ ಅವ್ರ ಅಣ್ಣ ತಮ್ಮದಿರೆಲ್ಲ ಹೊಲದ ಹತ್ರನೇ ಮನೆ ಕಟ್ಕೊಂಡಿರೋವಂಥದ್ದು. ಇವಾಗ ಇಲ್ಲಿಗೆ ಬರಬೇಕಿತ್ತು, ಅಲ್ಲಿಗೆ ಬಂದ್ವಿ. ಅಂದರೆ ಮುಂಚೆನೇ ಬಂದು ಅಂದರೆ ಟಮಟೆ ಬಾರಿಸೋರು ಬರ್ತಾರೆ, ಅವ್ರ ಜೊತೆ ಹೋಗಿ ಊರನ್ನ ಸುತ್ತಕೊಂಡು ಈ ರೀತಿ ತಂಬಿಟ್ಟಿನ ಆರತಿನ ತರ್ತಾರೆ. ಬಟ್ ಇವಾಗೆಲ್ಲ ಸ್ವಲ್ಪ ಸೋಂಬೇರಿತನ ಜಾಸ್ತಿ ಆಗಿದೆ ಅಲ್ವಾ, ಇಡೀ ಊರು ಯಾಕೆ ಸುತ್ತೋದು, ಡೈರೆಕ್ಟ್ ಇಲ್ಲಿಗೆ ಬರೋಣ ಅಂತ ಹೇಳಿ ಇಲ್ಲಿಗೆ ಬಂದಿದ್ದು. ಅಂದರೆ ಎಲ್ಲರೂ ಕೂಡ ಊರೊಳಗಡೆಯಿಂದ ಇದು ಹೋಗಿ ಟಮಟೆ ಬಾರಿಸೋರು ಇರ್ತಾರಲ್ಲ, ಅವ್ರು ಕರ್ಕೊಂಡು ಬಂದಿದ್ದು. ಅಂದರೆ ನಾವು ಮುಂಚೆ ಸುತ್ತುತ್ತಿದ್ವಿ, ಇವಾಗೆಲ್ಲ ಸ್ವಲ್ಪ ಸೋಂಬೇರಿಯಾಗಿ ಸುತ್ತೋದಕ್ಕೆ ಹೋಗ್ತಾ ಇಲ್ಲ. ಬಿಸಿಲು ಇತ್ತು, ಆಮೇಲೆ ಮಳೆನೂ ಶುರು ಆಯ್ತಲ್ವ, ಸರಿ ಬೇಡ ಡೈರೆಕ್ಟು ಇಲ್ಲೇ ದೇವಸ್ಥಾನದ ಹತ್ರನೇ ಹೋಗೋಣ ಅಂತ ಬಂದ್ವಿ. ಅಂದರೆ ಫಸ್ಟಿಗೆ ಇಲ್ಲಿ ಒಂದು ದೇವಸ್ಥಾನ ಇದೆ, ಇಲ್ಲಿ ಪೂಜೆ ಮಾಡ್ಕೊಂಡು ಹೋಗಬೇಕು. ಎರಡು ತಂಬಿಟ್ಟುಗಳನ್ನ ಮಾಡಿರ್ತಾರೆ ಅವರು. ಎರಡು ತಂಬಿಟ್ಟಲ್ಲಿ ಒಂದು ತಂಬಿಟ್ಟನ್ನ ಇಲ್ಲಿ ಪೂಜೆ ಮಾಡಿ ಅದನ್ನು ಮುರಿದು ಪೂಜೆ ಮಾಡಿಸ್ಕೊಂಡು ಹೋಗಬೇಕು. ಇನ್ನು ಅದರ ಅದು ನೆಕ್ಸ್ಟಿಗೆ ನಾನು ಮುಂಚೆ ಏನು ತೋರಿಸಿದೆ ಎಲ್ಲರೂ ಇಲ್ಲಿ ಬಂದು ಕೂರ್ತಾರೆ ಅಂತ ಹೇಳಿ, ಅದೇ ಜಾಗ ಇದು ನೋಡಿ. ಒಂದು ಸ್ವಲ್ಪನೂ ಖಾಲಿ ಇಲ್ಲ, ಫುಲ್ ಫಿಲ್ ಆಗಿಬಿಟ್ಟಿದ್ದಾರೆ, ಜನ ಎಲ್ಲ ತುಂಬ ಹೋಗಿದ್ದಾರೆ. ಊರು ದೊಡ್ಡ ಊರೇ ಇದೆ, ಬಟ್ ಆದರೆ ಒಬ್ರೊಬ್ಬರೇ ಬರುವಾಗ ಗೊತ್ತಾಗ್ತಾ ಇರಲಿಲ್ಲ, ಇವಾಗ ಎಲ್ಲರೂ ಬಂದು ನಿಂತಿರೋದಕ್ಕೆ ನೋಡಿ ಗೊತ್ತಾಗ್ತಾ ಇದೆ. ಇನ್ನು ಇಲ್ಲಿ ಪೂಜೆ ಮಾಡಿಸ್ಕೊಂಡು ಹೋಗಬೇಕು ಅಂದರೆ ತಂಬಿಟ್ಟಿನ ಆರತಿನೆಲ್ಲ ಇಟ್ಟು ಇನ್ನೂ ಒಂದು ತಂಬಿಟ್ಟು ಏನಿರುತ್ತೆ ಹಣ್ಣು ಕಾಯಿ ಎಲ್ಲ ಒಡೆದು ಆ ತಂಬಿಟ್ಟನ್ನು ಕೂಡ ಮುರಿದು ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ಅಂದರೆ ಈ ಹಬ್ಬ ಬಂದು ಮೂಲೆ ಮರಿ ಕಡಿಯೋದು ಅಂತ ಹೇಳ್ತಾರೆ. ಅಂದರೆ ಊರಿನ ಪ್ರತಿಯೊಂದು ಮೂಲೆನಲ್ಲೂ ಕೂಡ ಮರಿನ ಕಡಿತಾರೆ. ಇಷ್ಟು ಅಂತ ಲೆಕ್ಕ ಇಲ್ಲ, ಅಂದರೆ ಒಂದು ಒಬ್ಬೊಬ್ಬರು ಒಂದೊಂದು ಮನೆಗೆ ಒಂದು ಒಂದು ಇಷ್ಟು ಅಂದರೆ ಒಂದು ಐದು ಮನೆ ಆರು ಮನೆಯಿಂದ ವರಿ ಎತ್ತೋದು ಅಂತಲೂ ಏನೋ ಹೇಳ್ತಾರೆ. ದುಡ್ಡನ್ನ ತಗೊಂಡು ಅದಕ್ಕೆ ಒಂದು ಮೇಕೆನೋ ಕುರಿನೋ ಏನಾದರೂ ತಂದು ಕಟ್ ಮಾಡೋ ಅಂಥದ್ದು ಅಭ್ಯಾಸ ಇರೋ ಅಂಥದ್ದು ಅದನ್ನು ಮಾಡ್ತಾರೆ. ಹಾಗಾಗಿ ಇಲ್ಲಿಗೆ ಮಾಡ್ತಾಯಿದ್ರು. ಇದು ತಂಬಿಟ್ಟು ಏನೇ ಇರುತ್ತೆ ತಂದಿರ್ತಾರಲ್ಲ, ಉಂಡೆ ಎಲ್ಲ ಮಾಡ್ಕೊಂಡು ಬಂದಿರ್ತಾರೆ, ಅದನ್ನು ಕೂಡ ಕಲೆಕ್ಟ್ ಮಾಡಿ ಅದು ಯಾರಿಗೆ ಕೊಡ್ತಾರೆ ಅಂತ ಅದು ಇದುವರೆಗೂ ನನಗೆ ಗೊತ್ತಿಲ್ಲ. ಆ ರೀತಿ ಪೂಜೆಗಳನ್ನ ಮಾಡ್ತಾರೆ. ಇನ್ನು ಇಲ್ಲಿ ಮರಿ ಕಡ್ದಿದ್ದಾದ್ಮೇಲೆ ದೊಡ್ಡಮ್ಮ ಮನೆ ಹತ್ರ ಒಂದು ದೇವಸ್ಥಾನ ಇದೆ, ಅಲ್ಲೂ ಕೂಡ ಬೇರೆ ಮರಿನ ಕಡೀತಾರೆ. ಏನು ಇಲ್ಲಿ ಒಂದು ಮರಿನ ಕಡಿತಾರೆ ಅಂದರೆ ದೊಡ್ಡಮ್ಮನ ಮನೆ ಏನಿದೆ ಅವ್ರ ಅಣ್ಣನ ತಮ್ಮದಿರೆಲ್ಲ ಸೇರಿ ಕಡಿಯೋ ಅಂಥದ್ದು ಇಲ್ಲಿ.
ಅದಕ್ಕೋಸ್ಕರ ಇಲ್ಲಿ ಪೂಜೆ ಮಾಡ್ತಾ ಇದ್ದಾರೆ. ಇಲ್ಲಿ ಆಂಟಿ ಬಂದು ಪೂಜೆಗೆ ಹೋಗ್ತಿದ್ದಾರೆ. ಆಂಟಿನೂ ಬಂತು ಇವಾಗ. ಇಲ್ಲಿ ನಾನ್ ವೆಜ್ಗೆಲ್ಲ ರೆಡಿ ಮಾಡ್ಕೊಳ್ತಾವ್ರೆ. ಇನ್ನು ಮಟನ್ ತಂದ್ಕೊಟ್ಟಿಲ್ಲ, ಅಣ್ಣ ಚಿಕನ್ ತಂದ್ಕೊಟ್ಟು ಹೋದ. ಅಲ್ಲಿ ಚಿಕನ್ ಎಲ್ಲ ತಂದ್ಕೊಟ್ಟು ಹೋಗಿದ್ದಾನೆ. ಬೆಳ್ಳುಳ್ಳಿ ಕಬಾಬ್ ಮಾಡೋಣ ಅಂತ ಎಲ್ಲದನ್ನು ರೆಡಿ ಮಾಡ್ಕೊಂತವಿ.
ಇನ್ನ ತಟ್ಟೆ ಕೊಡವ ಪಾತ್ರೆ.
ಅಕ್ಕ ತೊಳೆಯೋದು ರುಬ್ಬೋದು ಕೆಲಸ, ಇವರೆಲ್ಲ ಕಟ್ ಮಾಡೋದು ಕೆಲಸ. ನಾನು ಕೂತಿದ್ದೆ, ಇವಾಗ ಇಲ್ಲಿ ಬಂದು ನಿಂತಿದ್ದೀನಿ. ಏನು ಸೋಂಬೇರಿ, ನಾನೇನು ಮಾಡ್ತಿಲ್ಲ ಅನ್ಕೋಬಿಡಿ. ಹಾಕು ಹಾಕು,
ಒಂಚೂರು ನೀರು ಹಾಕಂದ್ರೆ ಯಾರು ಏನಿಲ್ಲ.
ಟೇಸ್ಟ್ ಮಾತ್ರ ಸಾಕತ್ತಾಗಿರುತ್ತಲ್ವಾ?
ಕೊಡ್ರಲ್ಲೇ ಹಾಕಿ.
ನೋಡ್ಲೆ ಟೇಸ್ಟ್ ಟೇಸ್ಟ್ ನೋಡ್ಬಿಟ್ಟು ಹೇಳ್ರಲೆ.
ಕರಿಬೇವ್ದು ಸ್ಮೆಲ್ಲು ಚೆನ್ನಾಗಿದೆ.
ಕರ್ಬೇವು ಫ್ಲೇವರ್, ಆಮೇಲೆ ಕಸೂರಿ ಮೆಥಿ, ಆಮೇಲೆ ಕಡಲೆ ಹಿಟ್ಟು.
ಆಂಟಿ ಮುದ್ದೆ ಮಾಡ್ಕಂಟಿ ಆ ಕಡೆ.
ನೋಡ್ಲೆ ಟೇಸ್ಟ್ ಮಡಗ್ತೀನಂತ ಇಡೀ ಆಂಟಿ ಟೇಸ್ಟ್ ನೋಡು ಹೆಂಗೈತೆ ಟೇಸ್ಟ್ ಹೇಳ್ರವ.
ಅತ್ತ ಮುದ್ದೆ ಮಾಡ್ಕವ. ಸೂಪರ್ ದಿವ್ಯಾ.
ಚಿಕನ್ ಅನ್ನೋದೇ ಗೊತ್ತಾಯ್ತಲ್ವಾ?
ಹಾ, ನೀರು ಮಗಿಲ್ಲ.
ಮಾಮೂಲಿ ಕಬಾಬ್ ಹೋಲ್ಸಿದ್ರೆ ಯಾವ್ದು ಚೆನ್ನಾಗೈತೆ?
ಸೂಪರ್ ಆಗೈತೆ ಬೇ.
ನಿಜಕ್ಕೂ ಯಾವ್ದೇ ನಿಜಕ್ಕೂ ಮಾತ್ರ ಟೇಸ್ಟ್ ಬೆಳ್ಳುಳ್ಳಿ ಕಬಾಬ್ ಸಖತ್ತಾಗಿರುತ್ತೆ. ಟ್ರೈ ಮಾಡಿ. ನಾನು ತುಂಬಾ ಸರಿ ಟ್ರೈ ಮಾಡಿದ್ದೀನಿ, ಮೂರರಿಂದ ನಾಲ್ಕು ಸರಿ ಮಾಡಿದ್ದೆ. ಅದಕ್ಕೋಸ್ಕರ ಇಲ್ಲಿ ಕಬಾಬ್ ಪೌಡ್ರನ್ನ ತರ್ಸಕ್ ಕೇಳಿದ್ರ, ಬಟ್ ಇಲ್ಲ ಸಖತ್ತಾಗಿ ಬರುತ್ತೆ ಬೆಳ್ಳುಳ್ಳಿ ಕಬಾಬ್ನೇ ಮಾಡೋಣ ಅಂದ್ಬಿಟ್ಟು ಮಾಡಿದೆ. ಉಳ್ಕಂತ ಇಲ್ಲ, ಎಷ್ಟು ರೌಂಡ್ ಹಾಕಿದ್ರು ಕೂಡ ಇಲ್ಲಿ ಬಟ್ಲು ಖಾಲಿ. ವಾ ಸಾರು ಸಾನು ಹೋದ್ ಸರಿ ಖಾಲಿ ಅನ್ಕೊಂಡ್ ಬಂದ್ಲು, ಈಗ್ಲೂ ಫುಲ್ ಖಾಲಿ ಆಗೈತೆ. ಇಲ್ಲಿ ಇಷ್ಟು ಕಲ್ಸಿದೀವಿ, ಇನ್ನ ಇಲ್ಲಿ ಬೇಯ್ತೈತೆ. ಆಲೆ ಒಂದ್ ರೌಂಡ್ ಈ ರೀತಿ ಖಾಲಿ ಮಾಡಿದ್ದಾಯ್ತು, ಇನ್ನು ಎರಡು ಉಳ್ಕೊಂಡೈತೆ.
ಎಲ್ಲ ಹಾಕೊಂಡು ತಿನ್ಕೊಬಿಡಿ ತಿನ್ಕೊಬಿಡಿ ಕೊಡ್ಸಬಿಡಿ.
ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ನಾನು ಯಾವುದೇ ರೆಸಿಪಿನೂ ತೋರಿಸಿಲ್ಲ, ಬಟ್ ರೆಸಿಪಿ ರಿವ್ಯೂ ಅಂತ ಹೇಳೋದಲ್ಲ, ತುಂಬಾ ಜನ ಹೇಳಿದ್ದಾರೆ, ತುಂಬಾ ಜನ ಟ್ರೈ ಮಾಡಿದ್ದಾರೆ. ಸಖತ್ತಾಗಿರುತ್ತೆ ಮಾತ್ರ, ಟ್ರೈ ಮಾಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ನಮ್ಮ ಮನೇಲಿ ಎಲ್ಲರೂ ಕಬಾಬ್ ಬಿಟ್ಟು ನೆಕ್ಸ್ಟ್ ಟೈಮಿಂದ ಇದೇ ಮಾಡ್ತಾರೆ, ಅದಂತೂ ಪಕ್ಕ. ಏನೇ ಭವ್ಯ?
ಹೌದೌದು, ನಿಜವಾಗ್ಲೂ ಚೆನ್ನಾಗಿದೆ. ಎಲ್ಲ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ ಕಬಾಬ್ಗಿಂತ.
ಚಂದ್ರು ಸರ್ ಅವರು ಮಾಡಿರೋ ರೆಸಿಪಿ ಸಖತ್ತಾಗೈತೆ. ಅವ್ರು ತೋರಿಸಿರೋದು ಎಲ್ಲ ರೆಸಿಪಿ ನಾನು ಟ್ರೈ ಮಾಡ್ತಾ ಇರ್ತೀನಿ ಅವಾಗ ಅವಾಗ. ಇದು ಮಾತ್ರ ಸಿಕ್ಕಾಪಟ್ಟೆ ಫೇವ್ರೇಟ್ ಆಗ್ಬಿಟ್ಟೈತೆ ನಮಗೆ. ಅಲ್ಲಿ One more one more ಅನ್ನೋ ರೇಂಜ್ಗೆ ಇರುತ್ತೆ ಇದು ಮಾತ್ರ.
One more one more.
ಟ್ರೈ ಮಾಡಿ ನೀವು ಕೂಡ, ನಿಮ್ಗೆಲ್ರಿಗೂ ಕೂಡ ಇಷ್ಟ ಆಗುತ್ತೆ.
ಮೊದ್ಲು ದೋಸೆ ಸಾನು ಆಲೆ ಖಾಲಿ.
ಖಾಲಿ ಪಾಪ ಸಾನುಗ್ ಒಂದ್ ರೌಂಡ್ ಸಿಗ್ತಾ ಇಲ್ಲ, ಇದು ಎರಡನೇ ರೌಂಡ್ ಅಲ್ಲೂ. ನೆಕ್ಸ್ಟ್ ಟೈಮ್ ಇಲ್ಲ ಕೊಟ್ಬಿಡ್ತೀನಿ ಸಾನುಗೆ ಇದನ್ನ. ಬಂದ್ ಬಂದ್ ಎತ್ಕೊಂಡು ಎತ್ಕೊಂಡು ಒನ್ ಮಾರ್ ಒನ್ ಮಾರ್ ಅಂತ ತಿಂತಾನೆ ಅವರೇ ಎಲ್ರು. ಟ್ರೈ ಮಾಡಿ, ನಿಮ್ಗೂ ಕೂಡ ಇಷ್ಟ ಆಗುತ್ತೆ. ಬೆಳ್ಳುಳ್ಳಿ ಕಬಾಬ್ ಮಾತ್ರ ಸಖತ್ತಾಗಿರುತ್ತೆ ಫ್ಲೇವರು. ಎಲ್ಲರೂ ಊಟಕ್ಕೆ ಕೂತಿದ್ದೀವಿ ಇವಾಗ, ರೆಡಿಯಾಗಿದೆ. ಏನೇನು ಅಂದರೆ ಮಟನ್ ಸಾಂಬಾರು ಮತ್ತು ಜೊತೆಗೆ ಕೈಮಾ ಉಂಡೆ. ಎಲ್ಲ ಅಕ್ಕ ಕೈಮಾ ಉಂಡೆ ತೋರಿಸಿ.
ಈ ಕಡೆ ಐತೆ.
ಬೆಳ್ಳುಳ್ಳಿ ಕಬಾಬ್.
ಕೈಮಾ ಉಂಡೆ ಸಾಕತ್ತಾಗಿ ಮಾಡಿದ್ದೀವಿ, ನಾನು ನಮ್ಮ ಅಕ್ಕ ಸೇರ್ ಮಾಡಿರೋದು.
ಏ ಬೆಳ್ಳುಳ್ಳಿ ಕಬಾಬ್ ಆಲೆ ಹೋದ್ಲು.
ಇನ್ನು ಇಲ್ಲಿ ಮುದ್ದೆ,
ಚಿಕನ್ ಗೊಜ್ಜು,
ಚಿಕನ್ ಗ್ರೇವಿ, ಅದಲ್ಲದೆ ಅದೇನೆ ಅನ್ನನ, ಅಲ್ಲಿ ಕಬಾಬ್, ಬೆಳ್ಳುಳ್ಳಿ ಕಬಾಬ್.
ಅನ್ನ ಇದೆ.
ಚಿಕ್ಕಮ್ಮ,
ಚಿಕ್ಕಮ್ಮ, ಅಣ್ಣ, ಭವ್ಯ, ಅಕ್ಕ.
ತಂಗಮ್ಮ, ಅಕ್ಕ.
ಅಕ್ಕ ಅಕ್ಕ ತಂಗಿ.
ನಮ್ಮ ದೊಡ್ಡಮ್ಮಂದು ಆಲ್ರೆಡಿ ಊಟ ಆಗೋಯ್ತು, ಅದಕ್ಕೋಸ್ಕರ ಕೂತೈತೆ. ಇನ್ನಿಲ್ಲಿ ಈ ದೊಡ್ಡ ಮನುಷ್ಯಗೆ ಅವಳು ಸಾನು ಕೈ ಇಟ್ಕೊಂಡಿರೋ ಸ್ಟೈಲ ಯಾವುದೋ ನಮ್ಮ ತಾತ ಕೂತ್ಕಂತಿತ್ತು, ಆ ರೇಂಜ್ ಕೂತವಳೆ. ಇನ್ನು ನಮ್ಮ ದೊಡ್ಡಪ್ಪ ಇಲ್ಲಿ, ಕನುಷಿ ಪಾಪು ಎಲ್ಲ ಇಲ್ಲಿ ಆಟ ಆಡ್ತಾವ್ರೆ.
ಬೇಡ ಬಾ ಇಲ್ಲೇ.
ಇನ್ನು ನಾವಿವಾಗ ಊಟಕ್ಕೆ ಕೂತ್ಕೊಂತ ಇದೀವಿ.
ಇಲ್ಲೇ ನೀರು ನೀರ್ ತಗೋಬಾ.